ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿಯಲ್ಲಿ ಈ ತಪ್ಪುಗಳಾಗಿದ್ದರೆ ಈಗಿದೆ ಅವಕಾಶ, ಅದನ್ನು ಸರಿಪಡಿಸಲು ಅದೇ ಕರೆಕ್ಷನ್ ವಿಂಡೋ. ಯಾವುದನ್ನು ಬದಲಾಯಿಸಬಹುದು, ಯಾವುದು ಬದಲಾಯಿಸಲು ಬರುವುದಿಲ್ಲ. ಸಂಪೂರ್ಣ ವಿಡಿಯೋವನ್ನು ನೋಡಿರಿ. ವಸತಿ ಶಾಲೆಗಳ ಮಾಹಿತಿ ನೀಡುವ ಏಕೈಕ ಯೂಟ್ಯೂಬ್ ಚಾನಲ್ ಅದು ಕನ್ನಡದಲ್ಲಿ Vikas Navodaya ಸೈನಿಕ್ ಕ್ಲಾಸಸ್ ಹಾನಗಲ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗಳ ಮಾಹಿತಿಗಾಗಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ವಾಟ್ಸಪ್ ಗ್ರೂಪನ್ನು ಸೇರಿರಿ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಈ ಪ್ರಕಾರ ಇರುತ್ತದೆ. ಇದರ ಮೇಲೆ ಕ್ಲಿಕ್ಕಿಸಿ ಜಾಯಿನ್ ಆಗಿರಿ. ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದರ ಆರನೇ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನಡೆಯುವ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಅರ್ಜಿಯಲ್ಲಿ ಯಾವ ತಪ್ಪುಗಳಾಗಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಬಹುದು. ಅದರ ಬಗ್ಗೆ ಈ ವಿಡಿಯೋ ಆಗಿದೆ. ಯಾವುದನ್ನು ಸರಿಪಡಿಸಲು ಸಾಧ್ಯವಿಲ್ಲ. ವಿದ್ಯಾರ್ಥಿ ಹೆಸರು ಇದನ್ನು ತಿದ್ದಲು ಸಾಧ್ಯವಿಲ್ಲ. ವಿದ್ಯಾರ್ಥಿಯ ಫೋಟೋ ಇದನ್ನು ಸಹ ಕರೆಕ್ಷನ್ ಮಾಡಲು ಸಾಧ್ಯವಿಲ್ಲ. ವಿದ್ಯಾರ್ಥಿಯ ಸಹಿ ಇದನ್ನು ಸಹ ಕರೆಕ್ಷನ್ ಮಾಡಲು ಸಾಧ್ಯವಿಲ್ಲ. ವಿದ್ಯಾರ್ಥಿಯ ಪಾಲಕರ ಮೊಬೈಲ್ ನಂಬರ್ ಇದನ್ನು ತಿದ್ದುಪಡಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ವಿದ್ಯಾರ್ಥಿಯ ಪಾಲಕರ ಜಿಮೇಲ್ ಇದನ್ನು ಸಹ ತಿದ್ದುಪಡಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ವಿದ್ಯಾರ್ಥಿಯ ವಿಳಾಸ ಇದನ್ನು ತಿದ್ದುಪಡಿಸಲು ಸಾಧ್ಯವಿಲ್ಲ, ಅಂದರೆ ಸರಿಪಡಿಸಲು ಸಾಧ್ಯವಿಲ್ಲ ಎಂದು ಅರ್ಥ. ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆಗೆ ನಾವು ಒಂದು ತಿಂಗಳದ ಆನ್ಲೈನ್ ತರಗತಿಗಳು ನೀಡುತ್ತೇವೆ. ಅದು ಫೆಬ್ರವರಿ ಹದಿನೈದರಿಂದ ಪ್ರಾರಂಭ, ಏಪ್ರಿಲ್ ಒಂದರಿಂದ ವಸತಿ ಸಹಿತ ಕಾರ್ಯಾಗಾರ. ಇದರಲ್ಲಿ ತಬಲಾ, ಹಾರ್ಮೋನಿಯಂ ಅಂದರೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಮತ್ತು ಸಾಯಿ ಭಜನೆ ಎಲ್ಲವನ್ನೂ ಒಳಗೊಂಡಿರುತ್ತದೆ. ಇದರ ಜೊತೆಗೆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಮಾಡೆಲ್ ಪತ್ರಿಕೆಗಳನ್ನು ಬಿಡಿಸಲಾಗುತ್ತದೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಯಾರಿಗೆ? ಯಾರು ಐದನೇ ತರಗತಿ ಮತ್ತು ಏಳನೇ ತರಗತಿ ಬಾಲಕರು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುತ್ತಾರೆ ಅವರಿಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಏಳನೆಯದಾಗಿ ವಿದ್ಯಾರ್ಥಿಯ ಪರೀಕ್ಷಾ ಕೇಂದ್ರವನ್ನು ಇದನ್ನು ತಿದ್ದುಪಡಿಯಲು ಸಾಧ್ಯವಿಲ್ಲ, ಅಂದರೆ ಸರಿಪಡಿಸಲು ಸಾಧ್ಯವಿಲ್ಲ. ನಾನು ಮೇಲೆ ತೋರಿಸಿದ ಏಳು ಇವನ್ನು ಎಂದಿಗೂ ಬದಲಾಯಿಸಲು ಕರೆಕ್ಷನ್ ವಿಂಡೋದಲ್ಲಿ ಅವಕಾಶವಿರುವುದಿಲ್ಲ. ಶಾಲೆ ಅರ್ಜಿಯಲ್ಲಿ ಈ ಕೆಳಗಿನ ತಿದ್ದುಪಡಿ ಮಾಡಬಹುದು, ಅಂದರೆ ಕರೆಕ್ಷನ್ ಮಾಡಬಹುದು, ಬದಲಾಯಿಸಬಹುದು. ವಿದ್ಯಾರ್ಥಿಯ ಲಿಂಗ ಗಂಡು ಅಥವಾ ಹೆಣ್ಣು ಇದು ತಪ್ಪಾಗಿದ್ದರೆ ಈಗ ಬದಲಾಯಿಸಲು ಅವಕಾಶವಿದೆ. ಅನೇಕರು ಫೋನ್ ಮಾಡಿ ಇದರ ಬಗ್ಗೆ ತಿಳಿಸಿದ್ದರು, ಆದ ಕಾರಣ ಈ ವಿಡಿಯೋ ಆಗಿದೆ.
ಮತ್ತು ಎರಡನೆಯದಾಗಿ ವಿದ್ಯಾರ್ಥಿಯ ಜನ್ಮ ದಿನಾಂಕವನ್ನು ಬದಲಾಯಿಸಬಹುದು. ವಸತಿ ಸಹಿತ ತರಬೇತಿ ಹಾನಗಲ್. ಆತ್ಮೀಯರೇ, ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಮೂರನೆಯದಾಗಿ ವಿದ್ಯಾರ್ಥಿಯ ಜಾತಿ ಅಂದರೆ ಪಂಗಡ, ಇದನ್ನು ಸಹ ನೀವು ಕರೆಕ್ಷನ್ ಮಾಡಿಕೊಳ್ಳಬಹುದು, ಅಂದರೆ ಬದಲಾಯಿಸಬಹುದು ಅರ್ಜಿಯಲ್ಲಿ. ನಾಲ್ಕನೆಯದಾಗಿ ವಿದ್ಯಾರ್ಥಿಯ ಪರೀಕ್ಷಾ ಬರೆಯುವ ಮಾಧ್ಯಮ ಕನ್ನಡ ಅಥವಾ ಇಂಗ್ಲೀಷಿನಲ್ಲಿ ತಪ್ಪಾಗಿದ್ದರೆ ಇದನ್ನು ಸಹ ಬದಲಾಯಿಸಲು ಅವಕಾಶವಿದೆ. ವಿದ್ಯಾರ್ಥಿಯ ತಂದೆ ಹೆಸರು, ತಾಯಿ ಹೆಸರಿನಲ್ಲಿ ಬದಲಾವಣೆ ಇದ್ದರೆ ಇಲ್ಲಿ ಕರೆಕ್ಷನ್ ಮಾಡಲು ಸುವರ್ಣ ಅವಕಾಶ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ಲೈವ್ ಸೆಕ್ಷನ್ ಇರುತ್ತದೆ. ಲೈವ್ ಸೆಕ್ಷನ್ನಲ್ಲಿ ಮಕ್ಕಳು ಚಾಟ್ ಮಾಡಬಹುದು, ಹ್ಯಾಂಡ್ ರೈಸ್ ಮೂಲಕ ಧ್ವನಿ ಎತ್ತಿ ಪ್ರಶ್ನೆಯನ್ನು ಕೇಳಬಹುದು. ಆತ್ಮೀಯರೇ, ಆನ್ಲೈನ್ ತರಗತಿಗಳು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶಕ್ಕೆ ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಮೇಲೆ ತೋರಿಸಿದ ನಿಮ್ಮ ಮಗುವಿನ ಅರ್ಜಿಯಲ್ಲಿ ಯಾವುದೇ ತಪ್ಪಾಗಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಬಹುದು. ಇದು ಒಂದು ಸುವರ್ಣ ಅವಕಾಶ. ಅನೇಕ ಪಾಲಕರು ಕರೆ ಮಾಡಿ ಇದರ ಬಗ್ಗೆ ಕೇಳಿದ್ದಕ್ಕೆ ಈ ವಿಡಿಯೋ ಆಗಿದೆ. ಸರಿಪಡಿಸಿಕೊಳ್ಳಲು ಅಂದರೆ ತಿದ್ದುಪಡಿ ಮಾಡಿಕೊಳ್ಳಲು ನಿಗದಿ ಆದ ದಿನಾಂಕ ಅದು ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ದಿನಾಂಕ ಇರುತ್ತದೆ. ವಸತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.